ನಮ್ಮ ಗಮನಕ್ಕೆ ಇವಾಗಲೇ ಒಂದು ವಾರದ ಹಿಂದೆ ಬಂದಿದೆ. ನಾನು ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರಿಗೆ ಇವಾಗಲೇ ಮಾತಾಡಿದ್ದೀವಿ. ಅಡಿಕೆ ತಟ್ಟೆ ಎಕ್ಸ್ಪೋರ್ಟ್ ಮಾಡೋದನ್ನು ಅಮೇರಿಕಾ, ಉಳಿದಂಥ ದೇಶಗಳಿಗೆ ಏನು ತೊಂದರೆ ಇಲ್ಲ, ಆದರೆ ಅಮೇರಿಕಾ ಅದರ ಬಗ್ಗೆ ಸ್ವಲ್ಪ ನಿಬಂಧನೆಗಳನ್ನು ಹಾಕಿದೆ. ಈ ಕಾರಣಕ್ಕಾಗಿ ಇದು ಗಮನಕ್ಕೆ ಬಂದಿದೆ. ಎಕ್ಸ್ಟರ್ನಲ್ ಅಫೇರ್ಸ್ ಕೂಡ ಅದರ ಬಗ್ಗೆ ಮಾತಾಡೋದಕ್ಕೆ ನಾವು ಹೇಳಿದ್ದೀವಿ.
ಮೇಡಮ್, ಮಣಿಪುರ ವೈಲೆನ್ಸ್ ಬಗ್ಗೆ ಬೇರೆನೇ ಆಂಗಲ್ ಇದೆ ಮೇಡಮ್.
ಒಂದೇ ನಿಮಿಷ.
ನೀವು ಇವಾಗ ಈಶಾನ್ಯ ರಾಜ್ಯ ರಾಜ್ಯಗಳ ಬಗ್ಗೆ ಪ್ರಸ್ತಾವನೆ ಮಾಡಿದ್ರಿ. ಅದರಲ್ಲಿ ಮಣಿಪುರದಲ್ಲಿ ಏನು ಆಂಗಲ್ ಬೇರೆನೇ ಇದೆ ಅಂತ ಹೇಳಿದ್ರೆ ಅದು ಏನದು?
ಅದು ಬಾರ್ಡರ್ ಸ್ಟೇಟ್, ಮ್ಯಾನ್ಮಾರ್ಗೆ ಹೊಂದ್ಕೊಂಡಿರುವಂಥ ರಾಜ್ಯ.
ಯಾಕೆ ನೀವು ಪ್ರೈಮ್ ಮಿನಿಸ್ಟರ್
ಅದಕ್ಕಾಗಿ ಇವತ್ತು ಯಾಕೆಂದರೆ ಹಿಂದಿನ ಸರ್ಕಾರಗಳು ಯಾವ ತಪ್ಪು ಮಾಡಿದ್ರು, ಯಾವುದೇ ನಮ್ಮ ಬಾರ್ಡರ್ಗೆ ಫೆನ್ಸಿಂಗ್ ಇಲ್ಲ, ಇರಲಿಲ್ಲ,
ಪ್ರೈಮ್ ಮಿನಿಸ್ಟರ್ ಕೂಡ ಮಾತಾಡ್ತಾ ಇಲ್ಲ ಆ ವಿಚಾರದಲ್ಲಿ. ಮತ್ತೆ ಬೇರೆ
ಯಾವುದೇ ಬಾರ್ಡರ್ಗೆ ಸೆಕ್ಯೂರಿಟಿ ಇರಲಿಲ್ಲ. ನೀವು ಬಾಂಗ್ಲಾದಿಂದ ನಾವೇಗೆ ಉಡುಪಿಯಿಂದ ಮಂಗಳೂರು ಬರ್ಬೋದಾ, ಹಾಗೆ ಬರ್ಬೋದಾಗಿತ್ತು. ಮಯನ್ಮಾರಿಂದಲೂ ಅದೇ ಪರಿಸ್ಥಿತಿ ಇತ್ತು. ಆದರೆ ಇವತ್ತು ಕೇಂದ್ರ ಸರ್ಕಾರ ಆ ಎಲ್ಲ ಬಾರ್ಡರ್ಗಳನ್ನು ಕೂಡ ಫೆನ್ಸಿಂಗ್ ಹಾಕುವಂಥದ್ದು ಮಾಡ್ತಾ ಇದೆ, ಎಲೆಕ್ಟ್ರಿಫೈ ಮಾಡುವಂಥದ್ದು ಮಾಡ್ತಾ ಇದೆ. ಅದು ಆಗೋ ತನಕ ಈ ಸಮಸ್ಯೆ ಸಹಜವಾಗಿ ಇನ್ಫಿಲ್ಟ್ರೇಷನು ಮತ್ತು ಮಯನ್ಮಾರ್ ಬಾರ್ಡರ್ ಎಲ್ಲ ಜಿಲ್ಲೆಗಳಿಗೆ ನಾನೇ ಸ್ವತಃ ಹೋಗಿದ್ದೆ. ಹೋದಂಥ ಸಂದರ್ಭದಲ್ಲಿ ನಮ್ಗೆ ಗೊತ್ತಾಗಿರುವಂಥದ್ದಂದರೆ ಇವರ ರಿಲೇಟಿವ್ ಆಚೆ ಇದ್ದಾರೆ, ಆಚೆಯ ರಿಲೇಟಿವ್ ಇಲ್ಲಿದ್ದಾರೆ. ಸಹಜವಾಗಿ ಅವ್ರು ಬಂದು ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ. ಅದಕ್ಕೆ ಕಳ್ಳದಾರದಿಂದ ಬರ್ತಾರೆ. ಬರುವಾಗ ಅದು ನಾರ್ಕೋಟಿಕ್ ಡ್ರಗ್ಸ್ ಇರ್ಬೋದು ಅಥವಾ ಸಶಸ್ತ್ರ ಇರ್ಬೋದು, ಇದು ಬಹಳ ಎಕ್ಸ್ಚೇಂಜ್ ಅವತ್ತಿನ ಕಾಲಕ್ಕೆ ಆಗ್ತಾ ಇತ್ತು. ಅದಕ್ಕಾಗಿ ಸ್ವಲ್ಪ ಅನ್ರೆಸ್ಟ್ ಶುರುವಾಗಿದೆ. ಯಾವಾಗ ಕಂಟ್ರೋಲ್ ಆಗುತ್ತೆ ಆವಾಗ ಅನ್ರೆಸ್ಟ್ ಶುರುವಾಗುತ್ತೆ. ಇಂಥದ್ದು ಬಾರ್ಡರ್ ಜಿಲ್ಲೆಯಲ್ಲಿ, ಅದು ಅಸ್ಸಾಮಿನ ಜಿಲ್ಲೆಗಳಿರ್ಬೋದು ಅಥವಾ ಸಿಕ್ಕಿಂನ ಜಿಲ್ಲೆ ಇರ್ಬೋದು ಅಥವಾ ಮಣಿಪುರದ ಜಿಲ್ಲೆ ಇರ್ಬೋದು, ಯಾವುದು ಮ್ಯಾನ್ಮಾರ್, ಬಾಂಗ್ಲಾ, ಚೀನಾದ ಜೊತೆಗೆ ಬಾರ್ಡರ್ ಹಂಚಿಕೊಂಡಿದೆ, ಅಲ್ಲಿ ಈ ರೀತಿಯ ಅನ್ರೆಸ್ಟು ಸಹಜವಾಗಿರುತ್ತೆ. ಆದರೆ ಇದನ್ನು ಶಮನ ಮಾಡುವಂಥದ್ದು ಮತ್ತು ಭಾರತವನ್ನು ಗಟ್ಟಿ ಮಾಡುವಂಥದ್ದು ನಾವು ಮಾಡ್ತೀವಿ.
ಮೇಡಮ್, ಈಗ ರಾಜ್ಯದಲ್ಲಿ ರಾಜ್ಯದಲ್ಲಿ ಜಾತಿ ಮರುಗಣ ಏನು ಗಣತಿ ಮಾಡಿದ್ರು, ಅದನ್ನ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿಕೊಂಡು ಅದನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದ್ರು. ಆದ್ರೆ ಅವರದೇ ಹೈಕಮಾಂಡ್ ಈಗ ಹೇಳ್ತಾ ಇರುವಂತದ್ದು ಅದನ್ನ ಮರು ಸರ್ವೆ ಮಾಡಿ ಅಂತ. ಹಾಗಾದ್ರೆ ರಾಜ್ಯ ಸರ್ಕಾರ ಫೇಲ್ ಆಗಿದೆಯಾ ಅದರ ಹಿಂದೆ?
ರಾಜ್ಯ ಸರ್ಕಾರ ಯಾವ ಸ್ಟ್ಯಾಂಪೇಡ್ ಆಯಿತು, ಕಾಲ್ತುಳಿತ ಆಯಿತು, ಇದನ್ನು ಮುಚ್ಚಿ ಹಾಕಕ್ಕೆ ವ್ಯವಸ್ಥಿತವಾದಂಥ ಒಂದು ಷಡ್ಯಂತ್ರವನ್ನು ಕೇಂದ್ರ ಜೊತೆ ಸೇರಿ ಮಾಡಿದೆ. ಮೊನ್ನೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರನ್ನ ಡೆಲ್ಲಿಗೆ ಕರೆಸ್ಕೊಂಡಿರುವುದೇ
ಕೇಂದ್ರ
ಕಾಲ್ತುಳಿತವನ್ನ ಮರೆಸಬೇಕು ಮತ್ತು ಹೊಸ ವಿಚಾರವನ್ನ ತರಬೇಕು. ಈ ಜನಕ್ಕೆ ಹೊಸ ವಿಚಾರ ಯಾವುದು? ಜಾತಿ ಜನಗಣತಿ. ನೀವು ಹತ್ತು ವರ್ಷಗಳ ಕಾಲ ಜಾತಿ ಜನಗಣತಿಗೆ ಅಷ್ಟು ಖರ್ಚು ಮಾಡಿದ್ರಲ್ಲ, ಎರಡೆರಡು ಕಾಂತರಾಜ್ ಸಮಿತಿ ಮತ್ತು ಡ ಜಯಪ್ರಕಾಶ್ ಹೆಗಡೆ ಅವರ ಸಮಿತಿ ಮಾಡಿದ್ರಲ್ಲ, ಎಷ್ಟು ಖರ್ಚು ಮಾಡಿದ್ರಿ? ಮತ್ತೆ ಆ ಜನಗಣತಿಯನ್ನ ಎಲ್ಲರ ವಿರೋಧದ ಮಧ್ಯೆ ಮೊನ್ನೆ ಮಂಡನೆ ಮಾಡಿದ್ರಿ, ಎಲ್ಲ ಜಾತಿಗಳು ವಿರೋಧ ಮಾಡಿದ್ವು, ಯಾಕೆ ಮಾಡಿದ್ರಿ? ಯಾವ ಅನ್ರೆಸ್ಟು, ಯಾವ ಅಶಾಂತಿ ಕ್ರಿಯೇಟ್ ಮಾಡೋಕ್ಕೆ ನೀವು ಮಾಡಿದ್ರಿ? ಈಗ ಅದು ಬೇಡ ಅಂತ ಯಾಕೆ ಹೇಳ್ತಿದ್ರಿ?
ನಿಮ್ಮ ಉದ್ದೇಶ ಇರುವಂಥದ್ದು ಯಾವುದೋ ಜಾತಿಗೆ ಸಹಾಯ ಮಾಡ್ಬೇಕಂತಲ್ಲ, ಜಾತಿ ಜಾತಿಯನ್ನು ಒಡಿಬೇಕು, ಇನ್ನಷ್ಟು ಅದನ್ನು ಸೂಕ್ಷ್ಮ ಮಾಡಬೇಕು. ಒಕ್ಕಲಿಗರಲ್ಲಿ ಎಷ್ಟು ಸಬ್ ಕಾಸ್ಟು, ಲಿಂಗಾಯತರಲ್ಲಿ ಎಷ್ಟು ಸಬ್ ಕಾಸ್ಟು, ಬ್ರಾಹ್ಮಣರಲ್ಲಿ ಎಷ್ಟು ಸಬ್ ಕಾಸ್ಟು, ಅವರ ಮಧ್ಯೆ ಒಡೆದಾಗುವಂಥ ನೀತಿ ಸಾಲಿಲ್ಲ ಅವರಿಗೆ. ಅದನ್ನು ಇನ್ನೂ ಸೂಕ್ಷ್ಮ ಮಾಡಬೇಕು, ಇನ್ನೂ ಅದನ್ನು ಒಡಿಬೇಕು ಅನ್ನುವಂಥ ವ್ಯವಸ್ಥಿತವಾದಂಥ ಒಂದು ಷಡ್ಯಂತ್ರವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಮತ್ತು ಮೊನ್ನೆ ಇದ್ದಕ್ಕಿದ್ದಾಗೆ ಯಾಕೆ ಘೋಷಣೆ ಆಯಿತು? ಇದು ಕಾಲ್ತುಳಿತದ ಈ ಒಂದು ಅವರ ಮೇಲೆ ಏನು ಆರೋಪ ಇದೆ ಮತ್ತು ತಪ್ಪು ಮಾಡಿದ್ದಾರೆ, ಅದನ್ನು ಮರೆಸೋಕ್ಕೆ ಇವತ್ತು ಅದನ್ನು ವಿಷಯವನ್ನು ಡೈವರ್ಟ್ ಮಾಡುವಂಥದ್ದು ಮಾಡ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇದು ಮರೆಯುವಂಥ ವಿಷಯ ಅಲ್ಲ, ಹನ್ನೊಂದು ಜನ ಸತ್ತಿರೋದು ಮರೆಯುವ ವಿಷಯ ಅಲ್ಲ, ನೀವಿದನ್ನು ಮಾಡೋಕ್ಕೂ ಆಗಲ್ಲ. ನಾನು ಒಂದೇ ಆಗ್ರಹ ಮಾಡ್ತೀನಿ, ಜಾತಿ ಜಾತಿಗಳ ಮಧ್ಯ, ಧರ್ಮ ಧರ್ಮಗಳ ಮಧ್ಯ ಒಡೆಯುವಂಥ ಕೆಲಸವನ್ನ ಸಿದ್ದರಾಮಯ್ಯ ಯಾವಾಗ ಯಾವಾಗ ಅಧಿಕಾರಕ್ಕೆ ಬರ್ತಾರೆ ಅವಾಗ ಮಾಡ್ತಾರೆ. ಲಿಂಗಾಯತರನ್ನು ಒಡೆಯುವಂಥದ್ದು ಮಾಡಿದ್ರು, ಬ್ರಾಹ್ಮಣರನ್ನು ಒಡೆಯುವಂಥದ್ದು ಮಾಡಿದ್ರು, ಸ್ವತಃ ಮುಖ್ಯಮಂತ್ರಿ ಜಾಗದಲ್ಲಿ ಕೂತು ಎರಡ್ ಸಾವಿರದ ಹದಿಮೂರರಲ್ಲಿ ಅವರು ಮಾಡಿದ್ರು, ಈಗಲೂ ಅದನ್ನೇ ಮಾಡ್ತಾ ಇದ್ದೀರಿ. ಇದಕ್ಕೆ ರಾಜ್ಯದ ಜನ ಒಪ್ಪಲ್ಲ. ನಿಮ್ಗೆ ಯಾರ ಮನೆಗೆ ನೀವು, ನಾನು ನಿಮಗೆ ಪ್ರಶ್ನೆ ಕೇಳ್ತೀನಿ, ಇಲ್ಲಿ ಎಷ್ಟು ಜನರ ಮನೆಗೆ ಜಾತಿ ಜನಗಣತಿಗೆ ಬಂದಿದ್ರು ಜಯಪ್ರಕಾಶ್ ಹೆಗಡೆ ಸಮಿತಿಯವರು? ಎಷ್ಟು ಜನಕ್ಕೆ ಬಂದಿದ್ರು? ನಮ್ಮ ಯಾರ ಮನೆಗೂ ಬಂದಿಲ್ಲ. ಎಲ್ಲೋ ಕೂತ್ಕೊಂಡು ಜಾತಿ ಜನಗಣತಿ, ಆ ಜಾತಿಯನ್ನು ಇಲ್ಲ ಹಾಕು, ಈ ಜಾತಿ ಇಷ್ಟು, ಈ ಜಾತಿಯ ಸಂಖ್ಯೆ ಇಷ್ಟು, ಅವರಿಗೆ ಒಂದೇ ಇರುವಂಥದ್ದು ಅಲ್ಪಸಂಖ್ಯಾತರನ್ನ ಮೆಜಾರಿಟಿ ಅಂತ ತೋರಿಸ್ಬೇಕು ಅಷ್ಟೇ. ಒನ್ ಪಾಯಿಂಟ್ ಪ್ರೋಗ್ರಾಮ್ ಏನು ಸಿದ್ದರಾಮಯ್ಯ ಸರ್ಕಾರದ್ದು ಅಂತಂದ್ರೆ ಅಲ್ಪಸಂಖ್ಯಾತರು ಹೆಚ್ಚು ಈ ರಾಜ್ಯದಲ್ಲಿ ಅಂತ ತೋರಿಸ್ಬೇಕು, ಅವರಿಗೆ ಹೆಚ್ಚು ರಿಸರ್ವೇಶನ್ ಕೊಡಬೇಕು. ಇದು ಅವರ ಷಡ್ಯಂತ್ರ. ಅದನ್ನು ನಾವಿವತ್ತು ಬಹುಸಂಖ್ಯಾತರು ಅರ್ಥ ಮಾಡ್ಕೋಬೇಕು. ನಾವು ಜಾತಿ ಜಾತಿ ಮಧ್ಯೆ ಒಡೆದು ಹೋದ್ರೆ ಅಲ್ಪಸಂಖ್ಯಾತರು ಜಾಸ್ತಿ ಅಂತ ತೋರಿಸಿ ಅವರಿಗೆ ಹೆಚ್ಚು ರಿಸರ್ವೇಶನ್ ಅನ್ನ ಈ ಸರ್ಕಾರ ಕೊಡಕ್ಕೆ ಷಡ್ಯಂತ್ರ ಮಾಡ್ತಾ ಇದೆ.
ಈಗ ತೊಂಬತ್ತು ತೊಂಬತ್ತು ದಿನದಲ್ಲಿ ಸರ್ವೆ ಮುಗಿಸ್ಬೇಕು ಅಂತ ಅದು ಸಾಧ್ಯವ?
Thank you.
ತೊಂಬತ್ತು ದಿನದಲ್ಲಿ ಸರ್ವೆ ಮುಗಿಸಿ ರಿಪೋರ್ಟ್.
ನೀ ಹತ್ತು ವರ್ಷದಲ್ಲೇ ಸರ್ವೆ ಮಾಡಿ ನಮ್ಮ ಮನೆಗೆ ಬಂದಿಲ್ಲ ಅಂದ್ರೆ ಇನ್ನು ತೊಂಬತ್ತು ದಿನದಲ್ಲಿ ಏನ್ ಮಾಡ್ತಾರೆ? ಬೆಂಗಳೂರಿನ ಎ ಸಿ ರೂಮಲ್ಲಿ ಕೂತ್ಕೊಂಡು ಬರ್ಕೊಂತಾರೆ ಇವರು ಇಷ್ಟು ಜಾತಿ ಅಂತ, ಇಷ್ಟು ಸಂಖ್ಯೆ ಅಂತ.